ಫೂ, ಏನು ಇವತ್ತು ದರಿದ್ರ, ಒಂದು ಕಸ್ಟಮರ್ ಇಲ್ಲ, ಸೇಲ್ ಇಲ್ಲ, ಏನಿಲ್ಲ. ಬೆಳಗ್ಗೆ 5 ಗಂಟೆಯಿಂದ ಯಾರು ಬಂದೇ ಇಲ್ವಲ್ಲಪ್ಪ. ಯಾರು ಕಸ್ಟಮರೇ ಬಂದಿಲ್ವಲ್ಲ, ಏನು ಮಾಡೋದು? ಬಂಡವಾಳ ಹಾಕಿದ್ದೀವಿ ಬಿಸ್ನೆಸ್ ಮಾಡೋಕ್ಕೆ, ತಿಂಗಳು ತಿಂಗಳು ಬಡ್ಡಿ ಕಟ್ತಾ ಇದ್ದೀವಿ. ಇಲ್ಲಿ ನೋಡಿದ್ರೆ ಏನು ಸೇಲೇ ಇಲ್ಲ, ಕಸ್ಟಮರು ಬರ್ತಾ ಇಲ್ಲ. ಆಮೇಲೆ ಬಡ್ಡಿ ಕಟ್ಟು ಸಾಯ್ತಾನೆ, ಏನು ಮಾಡ್ತಾ ಇದ್ದು? ದೇವರೇ, ಯಾರಾದ್ರೂ ಕಸ್ಟಮರ್ ಬರಬೇಕು. ಓಕೆ, ಕಸ್ಟಮರ್ ಬರಬೇಕಪ್ಪ. ಬನ್ನಿ ಬನ್ನಿ ದೇವರೇ, ಯಾರು ಕಸ್ಟಮರ್ ಬರ್ತಾ ಇದ್ರಪ್ಪ, ಫುಲ್ ಸೇಲ್ ಆಗುತ್ತೆ ನಮ್ಗೆ ಇವತ್ತು. ದೇವ್ರ ಮುಖದ್ದೇ ಒಂದು ಕಸ್ಟಮರ್ ಕಳ್ಸಿದ್ದಾರೆ, ಪರವಾಗಿಲ್ಲ. ನೋಡಿದ್ರೆ ಫುಲ್ ರಿಚ್ ಆಗಿದೆ ಹುಡುಗ. ಬರಲಿ ಬರಲಿ ಸರ್ ನಿಮಗೆ.
ಸರ್ ಅದು ಏನು ಸರ್ ಇದು?
ಸರ್ ಇದು perfume sir, perfume America sir ಇದು.
Perfume sir. ಚೆನ್ನಾಗಿದೆ ಸರ್, ಒಂದ್ಸಲ ಹೊಡ್ಕೊಬೋದು ಸರ್?
ಸರ್ ಹುಡುಗಿರೆಲ್ಲ ಫಿದಾ ಬಿಡ್ತಾರೆ ಸರ್ ನೀವು ಹೊಡ್ಕೊಂಬಂದ್ರೆ.
ಸರ್ ಟೆಸ್ಟ್ ಮಾಡ್ಬೋದು ಒಂದ್ಸಲ?
ಹಾಂ, ಟೆಸ್ಟ್ ಮಾಡಿ ಸರ್, ಟೆಸ್ಟ್ ಮಾಡಿ ನೋಡ್ಬೋದು, ಟೆಸ್ಟ್ ಮಾಡಿ ಸರ್.
ಏ
ಸರ್ ಏನು ಸರ್ ಇದು?
ಇರಿ ಸರ್, ಗೊತ್ತಾ ನಿಮಗೆ?
ಯಾಕೆ ಏನು ಸರ್ ಇದು? ಕಸ್ಟಮರ್ ಹಿಂಗೆ ಇದು ಮಾಡೋದು?
ಅಲ್ಲ ಸರ್, ಟೇಸ್ಟ್ ನೋಡ್ಬೇಕು ನಾವು.
ಸ್ವಲ್ಪ ಸ್ವಲ್ಪ ಯಾರಿಗೂ ಇದು ಮಾಡಿ, ಅದೇನೋ ಎಲ್ಲ ಫುಲ್ ಬಾಡಿಗೆಲ್ಲ ಹಚ್ಕೊಂಡಿರೋದು ಸರ್ ನೀವು.
ಆ ಥರ ನಾವು ಆ ಸರ್ ನೋಡ್ಬೇಕು ಸರ್, ಗೊತ್ತಾ? ಮತ್ತೆ ಎಲ್ಲ ಫೇಕ್ ಆಗಿಬಿಟ್ರೆ ನಾವೇನು ಮಾಡೋದು?
ಸರಿ ಸರ್ ಆಯಿತು, ಕಸ್ಟಮರು ಇಲ್ಲಿ ಹಾಕೊಂಡು ಸ್ವಲ್ಪ ಸ್ಮೈಲ್ ಇದು ಮಾಡಿ, ಸ್ಮೆಲ್ ನೋಡಿ ಸರ್.
ಅಲ್ಲ ಸರ್, ನಮಗೆಲ್ಲ ನೋಡ್ಕೊಬೇಕು ಒಂದ್ಸಲ.
Okay okay sir, okay
ಗಮ್ಮತ್ತಿ ಅಂತ ಹುಡುಗಿರ ಆ ಥರ ಬೀಳ್ತಾರೆ, ನಮ್ಗೆ ಟೆಸ್ಟ್ ಬೇಕು.
ಸರ್. ಇದು ನೋಡಿ ಸರ್, ಕಾಮಸೂತ್ರ ನೋಡಿ ಸರ್, ಇದು ಹುಡುಗಿ ಪಕ್ಕ ಬೀಳ್ತಾರೆ ಸರ್.
ಸರ್ ಇದು ಸರ್ ಬೇಡ ತೆಗಿ ಸರ್, ಇದು ಎಲ್ಲ ಎಷ್ಟೇ ಸರ್ ಅಂದರೆ?
ಸರ್ ಇದು ಬಂದು ಅಮೆರಿಕ ಸರ್, ಇದು 1 ಲ್ಯಾಕ್ ಸರ್, ಇದು 1 ಲ್ಯಾಕ್, 1 lakh sir.
1 ಲ್ಯಾಕ್? ಏ ತೀರ್ ಸರ್, 20 ರೂಪಾಯಿ ಡಬ್ಬ ತಗೊಂಡ್ಬಿಟ್ಟು ನಮ್ಮ ಹತ್ರ ನಾಟಕ ಆಡ್ತೀರಾ? ಏನು ಇದು?
ಇಲ್ಲ ರೀ, ನೋಡ್ರಿ ಇದು ಕಾಮಸೂತ್ರ, ಇದು ಹುಡುಗಿರೆಲ್ಲ ಫಿದಾಗ್ತಾರ್ರಿ.
ಬೇಡ ಕಾಮ ಬೇಡ ಗಿಮ್ ಬೇಡ ಬೇಡ ಸರ್.
ಓಕೆ, ಮತ್ತೆ ಏನು ಬೇಕು ಸರ್? ಏನು ಬೇಕು ನೀವು ಹೇಳಿ ಸರ್, ನಾವು ಎತ್ಕೊಡ್ತೀವಿ. ನಾವು ಇರೋದೇನಕ್ಕೆ ಇಲ್ಲಿ?
ಅಲ್ಲ ಸರ್, ನೋಡ್ತೀವಿ
ಯಾವ್ದು ಏನು ಬೇಕು ನಿಮ್ಗೆ ಹೇಳಿ.
ಸರ್. ಆಯ್ತು, ನೀವು ಕೊಡ್ರಪ್ಪ ಹೋಗ್ಲಿ. ಅದು ಬ್ಲೂಟೂತ್ ಏರ್ಫೋನ್ ಅದು
ಇದು ಇಯರ್ಫೋನ್ಸ್, ಇದು ಜಪಾನ್ ಇದು. ಓಕೆ, ಕಾಸ್ಟ್ಲಿ ಆಯ್ತು ಸರ್, ನಿಮ್ಮ ನೋಡಿದ್ರೆ ತಗೊಳ್ಳಲ್ಲ ಬಿಡಿ ನಾವು ಫಸ್ಟು.
ಜಪಾನಿಂದ ತರಿಸಿದ್ರ?
ಸುಮ್ಮನೆ ಕಾಸ್ಟ್ಲಿ, ಇದು ಕಾಸ್ಟ್ಲಿ ಆಗುತ್ತೆ.
ಏ ಕೊಟ್ರಿ ಸರ್, ನಾವು ಅದಕ್ಕೆ ಬಂದ್ರೆ ನಾವು rich party, veg and rich party ನಾವು.
ಈ ನನ್ನ ಮಗ ಗುರು.
ಹೌದು ಸರ್, ನೋಡಿದ್ರೆ ಗೊತ್ತಾಗ್ತದೆ ಸರ್ ನೀವು ರೀಚ್ ಅಂತ.
ಕೊಡಿ ನೋಡೋಣ.
ನೋಡಿ ಸರ್, ಇದು ತಗೊಳ್ಳಿ. ಇದು ನೋಡಿ ಸರ್, ಇದು ನೀವು ಮಾತಾಡ್ತಾ ಇದ್ರೆ ಹುಡುಗಿ ಕೂಡ ಕಾಣುತ್ತೆ ಇದು.
ಏನ್ ಸರ್?
ಪಕ್ಕದಲ್ಲಿ ಪಕ್ಕದಲ್ಲಿ ಕೇಳಿಸುತ್ತೆ ಅವ್ರಿಗೆ ನೀವು ಇದ್ರಲ್ಲಿ ಮಾತಾಡ್ತಾ ಇದ್ರೆ. ನೋಡಿ ಸರ್, ಡಿಫ್ರೆಂಟ್ ಆಗಿದೆ ನೋಡಿ.
ಪಕ್ಕದಲ್ಲಿ ಕಾಣಿಸುತ್ತಾ? ಆಮೇಲೆ ಹುಡುಗಿ ಗಿಡುಗಿ ಏನಾದ್ರು ಕಾಣಿಸುತ್ತೆ ಸರ್ ಇದ್ರ ಹಾಕಂದ್ರೆ?
ಹಾಂ, ಕಾಣುತ್ತೆ ಸರ್, ಕಾಣುತ್ತೆ ಕಾಣ್ತದೆ.
ಕಾಣಿಸ್ತಾರೆ ಸರ್. ಯಾವ ಥರ ಕಾಣಿಸ್ತಾರೆ ಅಂತ ಸ್ವಲ್ಪ ತೋರಿಸ್ಕೊಡಿ.
ಅದು ಸ್ಪೆಷಲ್ ಸರ್. ಆಮೇಲೆ ಇದು ನಾವು ಜಪಾನ್ ತರಿಸಿರೋದು ನೋಡಿ, ಹೊಸದಾಗಿ ಬಂದಿದೆ ಪ್ರಾಡಕ್ಟ್.
ಜಪಾನಿಂದ ಬೇರೆ ತರಿಸಿದಾರ?
ಹೌದು ಸರ್, ಹೌದು ಹೌದು
ಅಷ್ಟೊಂದು ಬೆಲೆನಾ ಸರ್ ಇದಕ್ಕೆ?
ಸರ್. ಇದು ನೀವು ತಗೊಳ್ಳಲ್ಲ ಬಿಡಿ, ಕೊಡಿ ಕೊಡಿ ಬಿಡಿ.
ಎಲ್ಲ ಕಿತ್ತೋಗಿರೋದೆಲ್ಲ ಆಗಿದೆ ಸರ್, ಇದು ಜಪಾನಿಂದ ಬೇರೆ.
ಏ ಇಲ್ಲ ರೀ, ಜಪಾನ್ ಅರ್ಥ ಮಾಡ್ಕೊಳ್ಳಿ, ಹಂಗೆ ಇರುತ್ತೆ ಜಪಾನ್, ಹಂಗೆ ಇರುತ್ತೆ. ಏನು ನಿಮಗೆ
ಇಲ್ಲ ಸರ್, ನಮ್ಮ ಹತ್ರ ಇವೆಲ್ಲ ನಡೆಯಲ್ಲ. ಓ, ಯಾವುದೋ ಮೊಬೈಲ್ ಇದೆ ಸರ್.
ಮೊಬೈಲ್ಸ್ ಏನು ಸರ್ ಇದು? ಏನು ಮೊಬೈಲ್ ಅಂತ ಹೇಳಿದ್ರೆ ಇದಂತ ಹೇಳಿದ್ರೆ ಏನು ಸಮಾಚಾರ? ತಗೊಳ್ತಾರೆ ಆಯ್ತು, ನಿಮ್ಗೆ ಯಾವ್ದು ಬೇಕು ಹೇಳಿ.
ಇರಿ ಸರ್, ನೋಡ್ಬೇಕಲ್ಲ, ಎಲ್ಲ ಐಟಮ್ ಚೆನ್ನಾಗಿದೆ, ನಮ್ಗೆ ಯಾವ್ದು ಇಷ್ಟ ಆಗ್ಬೇಕು ತಗೊಬೇಕು ಕಸ್ಟಮರ್ ನಾವು.
ಸರಿ ಸರ್, ನಮಗೂ ದೇವ್ರ ಮುಕ್ತಾ ಇದೆ ಅಬ್ಬಾ, ಯಾರು ಕಸ್ಟಮರ್ ಬರ್ತಾರೆ ಇವತ್ತು ಎಸ್ ಇವತ್ತು.
ಅದೇ ಸರ್, ಅದೇ ಮತ್ತೆ ಮೊಬೈಲ್ ಎಷ್ಟು ಇದೆಯಾ? ಇದೆ ಸರ್, ಇನ್ಫಿನಿಕ್ಸ್.
ಸರ್ ಇದು ಇನ್ಫಿನಿಕ್ಸ್ ಅಲ್ಲ ಸರ್, ಇದು ಆ್ಯಪಲ್ ಸರ್.
ಇಲ್ಲಿದೆ ಸರ್,
ಆ್ಯಪಲ್ ಹೊಸದಾಗಿ ಜಪಾನ್ ಅವ್ರು ನೋಡಿ ಸರ್, ಜಪಾನ್ ಬಿಟ್ಟಿದ್ದಾನೆ, ಜರ್ಮನ್ದು.
ಇಲ್ಲಿ ಜರ್ಮನಿ, ಜರ್ಮನಿಯಿಂದ ತರಿಸಿದ್ರ?
ಹೌದು ಸರ್.
ಹೊಸ ಪೀಸ್ ನೋಡಿ.
ಸಖತ್ತಾಗಿದೆ ಸರ್. ಮೋಸ್ಟ್ಲಿ ಎಷ್ಟು ಈಗ ಅಂದಾಜಿಗೆ ಎಷ್ಟು ಕೊಡ್ತೀರಾ?
ಇದು ಸರ್, ಇದು ಬಂದು ನಾನು ತರಿಸಿರೋದು 1,50,000. ಟ್ಯಾಕ್ಸಿ ಎಲ್ಲ 2 ಲಕ್ಷ ಆಗುತ್ತೆ ಸರ್ ಇದು.
ಹಾಂ ಸರ್.
ಇದು ನೋಡಿದ್ರೆ ನೀವು ಹುಡುಗ ಫಿದಾ ಬಿಡ್ತಾರೆ ಅಂತ ಮೊಬೈಲ್ ಇದು.
ಅದೆಲ್ಲ ಬೇಡ ಸರ್, ನಮಗೆ ಈಗ ಸದ್ಯಕ್ಕೆ ಒಂದು 70,000 ರೂಪಾಯಿ ಮೊಬೈಲ್ ಯಾವ್ದಾದ್ರು ಸದ್ಯಕ್ಕೆ ಸಿಗುತ್ತಾ ಸರ್?
ನಾನು ಹೇಳ್ದೆ ಈ ಕಸ್ಟಮರ್ ನೋಡಿದ್ರೆ 70,000. ನಾನು ಒಂದು ಯಾವಾಗ ಏನು ಬಿಲ್ಡಪ್ ಯಾಕೆ ಕೊಡ್ತೀರಾ? 1 ಲಕ್ಷ ಅದೇ ಹೇಳ್ತಾರಲ್ಲ ಸರ್ ನೀವು.
ಅಲ್ಲ ಸರ್, 70,000 ಯಾವುದೋ ನ್ಯೂ ಮಾಡಿ ಓಪೋ ಬಂದಿದೆ ಅಂತಲ್ಲ ಸರ್?
70,000 ಸರ್, 70,000 ಸರ್.
ಹಾಂ, ಅದು ಬೇಕು. ಅದೇ ಹೊಸದು ಬಂದಿದ್ದು ಆ ಮಾಡಬೇಕು ನಮ್ಗೆ. ಇದೆಲ್ಲ ಹಳೆ ಮಾಡಿ 1 ಲಕ್ಷ ಬೇಡ, 70,000 ಗತ್ತ ಮೇಲೆ ಇರ್ಬೇಕು ನಾವು.
ಓ ಸರಿ, ಇದೆ ಇದೆ. ಓಕೆ ಸರ್, ಓಕೆ 70,000 ಇದೆ ನಮ್ಮ ಹತ್ರ ಒಂದು.
ಹಾಂ,
ನೋಡಿ ಸರ್, ನೋಡಿ ಚೆನ್ನಾಗಿದೆ ಇದು, ಹೊಸ ಬ್ರ್ಯಾಂಡು.
ಚೆನ್ನಾಗಿದೆ sir. Brand Oppo ASS.
ನಿಮ್ಗಾದ್ರೆ ಮೋಸ ನೋಡಿ. ಹೌದು ಸರ್, ಹೌದು
ಸಖತ್ತಾಗಿದೆ ಸರ್ ಇದು ಎಲ್ಲ ಬಂದ್ಬಿಟ್ಟು. ಎಲ್ಲಿಂದ ತರಿಸಿದ್ದು ಸರ್ ಇದು ಫಸ್ಟು? ಎಲ್ಲಿಂದ ಬರುತ್ತೆ ಸರ್?
ಸರ್. ಇದು ಅಮೇರಿಕಾದ ಸರ್, ಇದು ಅಮೇರಿಕಾದ
ಅಮೇರಿಕೆಯಿಂದ. ಅಮೇರಿಕೆಯಿಂದ. ಅದಕ್ಕೆಲ್ಲ ಚಾರ್ಜ್ ಎಲ್ಲ ಬರುತ್ತಲ್ಲ ಸರ್ ನಿಮಗೆ?
ಸರ್. ಇದೆಲ್ಲ 70, ಇಲ್ಲಿ 70 ಅಂತ ಹಾಕಿದ್ದಾನೆ, ಬಟ್ 1,20,000 ಆಗುತ್ತೆ ಇದು.
1,20,000 ಅಷ್ಟೇಯಾ?
ಹೌದು ಸರ್, ಹೌದು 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 ಸರ್, ಹೌದು
ಅದಕ್ಕೆ ಚಾರ್ಜರ್ ಸರ್, ಬ್ಲೂಟೂತ್ ಎಲ್ಲ ಫ್ರೀಯಾಗಿ ಕೊಡ್ತೀರಾ ಏನು?
ಸರ್. ಇದು ಅಮೇರಿಕ ಎಲ್ಲ ಅದರ ಬರುತ್ತೆ. ಮೊಬೈಲ್ ನೋಡಿ, ಮೊಬೈಲ್ ನಾವು ಏನೋ ಗೊತ್ತಾ, ಹೆಡ್ಫೋನ್ಸ್ ಹಾಕಂಗಿಲ್ಲ ಇದ್ರಲ್ಲಿ, ಅದರಲ್ಲಿ ಅಟ್ಯಾಚ್ ಮಾಡಿಬಿಡುತ್ತೆ.
ಆ ಥರ ಸರ್?
ಬ್ಲೂಟೂತ್ ಎಲ್ಲ ಅದರಲ್ಲಿ ಅಟ್ಯಾಚ್ ಮಾಡಿಬಿಡಿ ಸರ್, ಹಾಕಂಗೆ ಇಲ್ಲ, ಇದು ವೈರ್ಲೆಸ್ ಇದು.
ಓಕೆ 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 ಸರ್, ಆ ಥರ ಸರಿ ಸರ್, ಓಕೆ ಸರ್. ಇದು ಸೈಡಿಗೆ ಎಲ್ಲಿ ನೋಡ್ತೀನಿ ಆಮೇಲೆ. ಸರ್ ಇದು ಬಂದುಬಿಟ್ಟಿದೆ ಏನು ಸರ್ ಇದು?
ಓಕೆ ಸರ್. ಈ ಸರ್ ಇದೇನು ಸರ್ ಇದು ಮಾಮೂಲಿ ಶೂ ಸರ್ ಅದು.
ಹಾಂ, ಶೂ ಅಲ್ಲ ಸರ್, ಸಾಕ್ಸ್.
ಓ ಸ್ಯಾಕ್ ಸರ್ ಅದು.
ನೋಡ್ಬೋದಾ ಸರ್?
ನೋಡಿ ಸರ್, ನೋಡಿ ನೋಡಿ ಸರ್.
ನೋಡ್ತೀನಿ ಸರ್. ಸರ್ ಕೈಗೆ ಹಾಕೋಣ ಕಾಲಿಗೆ ಹಾಕೋಣ? ಸರಿ ಸರ್, ಹಾಕಿ ಹಾಕಿದ್ದೆ ಸರ್.
ಸರ್ ತಲೆ ಸರ್, ತಲೆ ಹಾಕೋ ಸರ್, ತಲೆಗಿದು ಸರ್. ಎಲ್ಲಿ ಏನ್ರಿ ಇದು, ಎಲ್ಲಿಂದ ಬಂದ್ರಿ ನೀವು? ಯಾಕೆ ಇದು ಇದೇ ಕೈಗಾಲ ಯಾಕೊಳ್ಳೋದು ಇದು?
ಅಲ್ಲ ಸರ್, ಹಾಕೊಂಬಂದು ನೋಡ್ತಿದ್ದೆ.
ಏನು ಸರ್ ನೀವು ಕಸ್ಟಮರ್ ಅಂದ್ರೆ ರೆಸ್ಪೆಕ್ಟ್ ಕೊಟ್ರೆ ಏನಿದು ಕೈ ಕಾಲು ಕೊಡೋದು ಇದು?
ಏನ್ರಿ ಇದು ಸರ್? ನಾನು ಹಾಕೊಂಬೇಕು ಸರ್, ತೋರಿಸ್ತೀನಿ ತಡೀರಿ. ಇದು ಕಾಲ್ ತಾನೆ, ಕಾಲಿಗೆ ಹಾಕೊಬೇಕು.
ಸರ್ ಕೈಗೆ ಹಾಕೊಳ್ಳೋದು ಬೇರೆ ಇದೆ, ಗ್ಲೌಸ್ ಬರುತ್ತೆ, ಅದು ಬೇರೆ ಸರ್ ಇದು.
ಕೈಗೆ ಹಾಕೋದು ಬೇರೆ ಇದೆಯಾ? ಹಾಂ, ಚೆನ್ನಾಗಿದೆ
ಏನ್ ಸರ್ ನೀವು ಏನಾಗ್ತೀರಾ ಸರ್ ನೀವು? ಯಾವ ಊರು ಸರ್ ನಿಮ್ದು?
ಸರ್. ನಮ್ದು ಬಂದ್ಬಿಟ್ಟು ಮಂಡ್ಯ.
ಏನ್ ಸರ್ ಈ ಥರ ಮಾಡ್ತೀರಿ? ಕಾಲ್ ಸರ್ ಹಾಕೊಳ್ಳೋದು ನೋಡಿ ಇದು.
ಕಾಲಿಗೆ ಹಾಕೋದಾ?
RDS ಒಳ್ಳೆ ಬ್ರ್ಯಾಂಡ್ ನೋಡಿ ಸರ್ ಇದು.
ಹಾಂ okay okay sir, I am so sorry sir, ಗೊತ್ತಾಗ್ಲಿಲ್ಲ, ಟೆಸ್ಟ್ ಮಾಡಿದೆ ಸರ್ ನಾನು ಕಾಲ್ಗಂತ.
okay sir, okay. ಒಳ್ಳೆ ಕಸ್ಟಮರ್ ಫುಲ್.
ಏನು ಸರ್, ಏನು ಗುಣಗ್ತಿದ್ದೀರಾ? ಒಂದು ಸ್ವಲ್ಪ ನಮ್ಗೆ ಅರ್ಥ ಆಗಿ ಹೇಳಿ ಸರ್.
ಏನಿಲ್ಲ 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 ಆ ಥರ ಇನ್ನು ತಗೊಳ್ಳಿ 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 ನೀವು ತಗೊಳ್ಳಿ.
ಚೆನ್ನಾಗಿದೆ ಸರ್ ಇದು.
ಅದು ಬಿಡ್ರಿ, ಇದು ಇದೇನು 30 ರೂಪಾಯಿ ನೋಡಿ ಸರ್, ಇದು ಏನು ಸರ್ ನೋಡಿ ಸರ್ ಇದು.
30 ರೂಪಾಯ?
ಹ್ಞೂ ಸರ್ ಅದು
ಹೋಗ್ಲಿ, ಒಂದು 5 ರೂಪಾಯಿ ಇಲ್ಲ 10 ರೂಪಾಯಿ ಮಾಡ್ಕೊಂಡು ಕೊಡಿ ಸರ್.
ಸರ್ ಏನು ಸರ್ ನಾನು ಹೇಳಿದ್ದೆ 30 ರೂಪಾಯಿ, ನೀವು 5 ರುಪೀಸ್ ಅಂದ್ರೆ ಹೆಂಗೆ ಸರ್?
ಎಲ್ಲ ಬೇಕು ಸರ್ ನಮಗೆ. ಇಲ್ಲ 10 ರುಪೀಸ್ ಕೊಟ್ಬಿಡಿ. ನೋಡಿ ನೋಡಿ ಸರ್, ಎಲ್ಲೆಲ್ಲ ಪುಟ್ ಬಂದಿದೆ ಪೆಟ್ರೋಲ್ ಎಲ್ಲ ಪುಟ್ ಬಂದ.
ಸರ್ 70 ಅಲ್ಲ ಸರ್, ನನಗೆ ಸ್ವಲ್ಪ BP sir. ಇದು 70,000 ಅಂತ ಹೇಳಿದ್ರಿ, ತಗೊಳ್ಳಿ, ಇದು ಆಫ್ಟರ್ 30 ರುಪೀಸ್ ತಾನೇ
ಹಾಂ ಸರ್, 30 ರುಪೀಸ್ ಅದೇ ಸರ್ ಹೇಳಿದ್ದು.
ಇದು 70,000 ಹೇಳಿದಿರಿ, ಓಕೆ ಒಪ್ಕೊಂತೀನಿ. ಹಾಂ, ಇದು 30 ರುಪೀಸ್ ಹೇಳಿದಿರಾ, ಅದು ನೋಡಿ 30 ರುಪೀಸ್ ಥರ ಕಾಣಿಸ್ತಿಲ್ಲ. ಇಲ್ಲೆಲ್ಲ ಫುಟ್ಪಾತಲ್ಲಿ ಬಿದ್ದು ತಗೊಂಬಂದು ನಮಗೆ ತೋರಿಸ್ತೀರಾ?
ಸರ್ ಏನು ಸರ್ 70,000 ಕೊಟ್ಟು ತಗೊಂತೀರ ಮೊಬೈಲ್? ಇದಕ್ಕೆ ಸರ್ 30 ರುಪೀಸ್ ಅಷ್ಟೇ ಸರ್, ಇದು 30 ರುಪೀಸ್ ಅಷ್ಟೇ ಇದು.
30 ರುಪೀಸ್ ಓಕೆ, ನನಗೆ ಗೊತ್ತಾಯ್ತು ಸರ್, ಗೊತ್ತಾಯ್ತು 30 ರುಪೀಸೇ. ಅದು ನೋಡಿದ್ರೆ 30 ರುಪೀಸ್ ಥರ ಕಾಣಿಸ್ತಿಲ್ಲ, ಇದ್ರ ಕ್ವಾಲಿಟಿ ಕ್ವಾಂಟಿಟಿ ಇಲ್ಲ.
ಎಂತ ಎಂತ ಕಷ್ಟ, ಎಂತ ಕಸ್ಟಮರ್ ನಮ್ಮ ದರಿದ್ರ.
ಏನಕ್ಕೆ ಸರ್, ಏನಕ್ಕೆ 10 ರುಪೀಸ್ ಹಾಕ್ತಿದ್ದೀರಾ?
ಏನ್ರಿ ನಮ್ ದರಿದ್ರ ಬಂದಿರೋದೇ ಒಂದು ಕಸ್ಟಮರ್ ಇಲ್ಲಿ. ನಾವು ಅಲ್ಲಿ ಅಲ್ಲ ಸರ್,
ಅಲ್ಲ ಸರ್, ಕಸ್ಟಮರ್ ದೇವ್ರ ಥರ ನೀವು ಟ್ರೀಟ್ ಮಾಡ್ಬೇಕು ಸರ್ ನೀವು.
ಇಲ್ಲ ಸರ್, ನಾವು ಒಂದು ತಿಂಗಳಿಗೆ ಅಲ್ಲಿ ಸರ್ ನನ್ ಬಡ್ಡಿ ಕಟ್ತಾ ಇದ್ದೀನಿ ಸರ್, ಸೇಲೆ ಇಲ್ಲ. ಏನು ಕಸ್ಟಮರ್ ಬಂದು ನೋಡಿದ್ರೆ ನೀವು ಮೊದಲು ಸರ್ 1,50,000 ಅಂತ ಹೇಳಿದ್ರೆ ಏನೋ ನೋಡಿದ್ರೆ ಇಲ್ಲಿ 30 ರೂಪಾಯಿಗೆ ಕೊಡೋಕ್ಕಾಗಲ್ಲ. ಹೆಂಗ್ ಸರ್ ಕಸ್ಟಮರ್ ಸಾಧ್ಯ ನಾವು ಇಲ್ಲಿ?
30 ರೂಪಾಯಿ ಹೋಗ್ಲಿ ಸರ್, ಇಷ್ಟು ಮಾಡ್ಕೊಂಡು ಕೊಡಿ ಸರ್. ಒಂದು ಎಷ್ಟು ಸರ್ ಇದು?
ಸರ್ 20,000 ಸರ್ ಅಷ್ಟೇ ಸರ್.
30 ರುಪೀಸ್, 20,000 ಆಯ್ತು ಸರ್, ತಗೊಳ್ಳಿ ಸರ್. ಇದು ಇದು ಮೊಬೈಲ್ ಮೂರು ನನಗೆ ಪ್ಯಾಕ್ ಮಾಡಿ ಸರ್. ಆಮೇಲೆ ಬಂದ್ಬಿಟ್ಟು ಇದೇನು ಸರ್ ಇದು?
ಸರ್ ಇದು ಐರನ್ ಮಾಡೋದು ಸರ್, ಇದು ಬಾಕ್ಸ್ ಇದು ಸರ್.
ಅದು ತೋರಿಸಿ ಸರ್, ಯಾವ ಥರ ತೋರಿಸಿ.
ಇದು ಜಾಸ್ತಿ ಕಾಸ್ಟ್ ಸರ್ ಇದು.
ಅದೆಷ್ಟು ಇರ್ಬೋದು ಅದು ಅಂದಾಜು?
ಸರ್ ಇದು ನಮ್ಮ ಇಂಡಿಯಾದಲ್ಲಿ ನೋಡಿದ್ರೆ ಇಲ್ಲಿ ಇಂಡಿಯಾದಲ್ಲಿ ಸರ್ ಇದು.
ಇಂಡಿಯನ್ ಎಲ್ಲಿ ಸಿಗಲ್ಲ, ಎಲ್ಲೇ ಸಿಗಲ್ಲ. ಮತ್ತೆ ಎಲ್ಲಿ ಸಿಗುತ್ತೆ ಸರ್?
ಇದು ಫ್ರಾನ್ಸ್ ಸರ್, ಇದು ಫ್ರಾನ್ಸು.
ಫ್ರಾನ್ಸಿಂದ ಬೇರೆ ತರಿಸ್ತೀರಾ?
ಹೌದು ಸರ್, ಫ್ರಾನ್ಸಿಂದ ಇದು ಹೊಸ ಸರ್.
ಇವೆಲ್ಲ ಹೊರಗಡೆಯಿಂದ ತರಿಸ್ತೀರಾ ಸರ್ ಐಟಮ್ಸ್?
ಹೌದು ಸರ್, ನಮ್ದು ಯಾವ್ದು ಇಲ್ಲ ಸರ್, ಲೋಕಲ್ ಅಲ್ಲ ಇದು, ಲೋಕಲ್ ಅಲ್ಲ ಸರ್.
ಇಲ್ಲೆಲ್ಲ ಲೋಕಲ್ ಏನೂ ಇಲ್ವಾ? ಲೋಕಲ್ ಇಲ್ವಾ? ಎಲ್ಲಿ ತೋರಿಸಿ ನೋಡೋಣ, ಎಲ್ಲಿ ತೋರಿಸಿ ಇದು?
ಲೋಕಲ್ ಹಂಗೆ ನೋಡಿ ಸರ್, ಇದು ಕಿತ್ಬಾರ್ದು, ಇದು ಎಲ್ಲ ಫುಲ್ ಇದಾಗಿ ಪ್ಯಾಕ್ ಮಾಡಿದ್ದು ನೋಡಿ ಸರ್, ಹಂಗೆ ನೋಡಿ ಸರ್.
ಪ್ಯಾಕ್ ಮಾಡಿದ್ದೀರಾ?
ಸರ್ ಇದೇನು ಗೊತ್ತಾ, ನೀವು ಹಿಂಗೆ ಮಾಡಂಗೆ ಇಲ್ಲ, ಇಟ್ಟು ಬಿಟ್ರೆ ಅದೇ ಮಾಡ್ಬಿಡುತ್ತೆ ಸರ್, ಅದೇ ಮಾಡ್ಬಿಡುತ್ತೆ ಸರ್.
ಹಾಂ ಸರ್ ಹೇಳಿ. ಮತ್ತೆ ಅದೇನು ಮಾಡ್ಕೊಂಡು ಸರ್? ಎಲ್ಲ ಮಾಡ್ಕೊಂಡು ಅದೇ ಅದು ಯಾವ ಥರ ಸರ್?
ಸರ್ ಎಲ್ಲ ಅದೇ ಮಾಡ್ಬಿಡುತ್ತೆ ಸರ್. ಹಿಂಗೆ ಇಟ್ಬಿಟ್ರೆ ಅದೇ ಅದೇ ಮಾಡ್ಬಿಡುತ್ತೆ ಸರ್, ಅದು ಅದೇ ಮಾಡ್ಬಿಡುತ್ತೆ ಐರನ್ ಸರ್.
ಎಲ್ಲ ಅದೇ ಮಾಡ್ಕೊಂಡ್ಬಿಡುತ್ತಾ?
ಎಸ್ ಸರ್, ಮುಟ್ಟುವುದೇ ಇಲ್ಲ ಸರ್.
ನಾವೇನು ಮುಟ್ಟೋದೇ ಬೇಡ, ಹಿಂಗೆ ಇಟ್ಬಿಟ್ರೆ ಮುಗೀತು.
ಸರ್ ಇದು ತಕೊಂಡೋದ್ರೆ ಪಕ್ಕ ಹುಡುಗಿ ನಿಮ್ಗೆ ಬಿದ್ದು ಬಿಡ್ತಾಳೆ ಪಕ್ಕ ಸರ್.
ಹಾಂ, ಬಿದ್ದು ಬಿಡ್ತಾ ಮುಟ್ಟದೆ ಒಂಥರ ಮ್ಯಾಜಿಕ್ ಥರ ಇದು.
ಏನು ಗೊತ್ತಾ, ನೀವು ಹಿಂಗೆ ಇಟ್ಬಿಟ್ರೆ ಸಾಕು, ಅದೇ ಎಲ್ಲ ಅರೇಂಜ್ ಮಾಡ್ಬಿಡುತ್ತೆ ಸರ್. ಹೌದು ಸರ್, ಹೌದು
ಏನು ಸರ್ ನೀವು ಎಲ್ಲಿದ್ರಿ ಸರ್ ಇಷ್ಟು ದಿವಸ ನೀವು?
ಸರ್.
ನಮ್ಮಂಥ ಕಸ್ಟಮರ್ಗಳು ಸರ್ ಡೈಲಿ ಬರ್ಬೇಕು ಸರ್.
ನಿಮ್ಮ ಇಲ್ಲ ಸರ್, ಕಸ್ಟಮರ್ ಇದು ನೀವು ಸ್ವಲ್ಪ ಇಲ್ಲ ಸರ್, ನೀವು ಸ್ವಲ್ಪ ರಿಚ್ ಅಂತ ನಮ್ಗೆ ತೋರಿಸಿ ಸರ್ ಇದು.
ಇಲ್ಲ ಕಸ್ಟಮರ್ ಇದ್ರೆ ನಾನು ಕರ್ಕೊಂಡ್ಬರ್ತೀನಿ ಸರ್. ಹಾಂ ಸರ್, ಓಕೆ ಸರ್. ಇವೆಲ್ಲ ಏನು ಸರ್ ಚಾರ್ಜರು?
ಸರ್ ಇದು ಪ್ರೈಸ್ ಎಷ್ಟು ಅಂತ ನೀವು ಕೇಳಿಲ್ಲ ಸರ್.
ಅದೇ ಸರ್ ಕೇಳಿದ್ರು, ಎಷ್ಟು ಇದೆ ಹೇಳಿ ಸರ್ ಫಸ್ಟ್.
ಸರ್ ಇದು ಕಮ್ಮಿ ಸರ್, 2 ಲಕ್ಷ ಅಷ್ಟೇ ಅಷ್ಟೇ ಸರ್.
ಅಷ್ಟೇಯಾ? ಹೋಗ್ಲಿ, ಎಲ್ಲಿ ಇರಲಿ ಸರ್, ಸೈಡ್ ಇಟ್ಟಿರಲಿ, EMI ಎಲ್ಲ ತಗೊಂಬರ್ತೀವಿ. ಇದು ನೋಡಿ ಸರ್.
ಸರ್ ಚಾರ್ಜ್ ಇಲ್ಲ ಸರ್ ಇದು.
ಹಾಂ ಸರ್, ಚಾರ್ಜರ್ ನೋಡಿ ಸರ್, ಯಾವ್ದು?
ಸರ್ ಇದು ಆ್ಯಪಲ್ 3400 ಅಂತ ಸರ್.
ಹಾಂ ಓಕೆ ಸರ್.
ಇದು ನಮ್ಮ ಸರ್, ಇದು ನಮ್ಮ ಇಂಡಿಯನ್ ಸರ್, ನಮ್ಮ ಇಂಡಿಯನ್ ಇದು.
ಇದು ಯಾವ ದೇಶದಿಂದ ತರಿಸ್ತೀರಾ? ಇಂಡಿಯಾದಾ?
ಹೌದು ಸರ್.
ಹಾಂ, ನಮಗೆ ಇಂಡಿಯಾದ ಬೇಕು, ನಮ್ಗೆ ಇಂಡಿಯಾದ ಬೇಕು ಸರ್, ಇಂಡಿಯಾದ.
ಸರ್ ಇದು ಕಾಸ್ಟ್ಲಿ ಆಗುತ್ತೆ ಜಾಸ್ತಿ ಸರ್.
ಎಷ್ಟು ಸರ್ ಕಾಸ್ಟ್ಲಿ?
ಇದು ಬಂದು sir I think 3 lakhs ಇದೆ ಸರ್.
ಕಾಸ್ಟ್ಲಿ ಅಂದರೆ 3 lakhs.
ಹೌದು sir.
3 lakhs only.
ಯಾ
ಯಾ, ಬೇಕು ಬೇಕು, ಕೊಡಿ ಕೊಡಿ.
ಎಷ್ಟು ಅಪ್ಪ ಇವತ್ತು ಒಳ್ಳೆ ಬಂಡವಾಳ ಹಾಕಿ ಸಾಕಪ್ಪ, ಎಲ್ಲ ಬಾಳೆ ಕಟ್ಕೊಂಡವೆ ಸರ್.
ಇದು ಎಷ್ಟು ಅಂತ ಸರ್ ಇದು? ಸರ್ ಇದು ಎಷ್ಟು ಅಂತ್ರಿ?
ಇದು 1.5 ಲಕ್ಷ ಅಂತ ಹೇಳಿದ್ರು ಸರ್ ನಿಮಗೆ.
1.5 ಲಕ್ಷ.
ಹೌದು ಸರ್.
ಇದು ಯಾವ ದೇಶದಿಂದ ಬರ್ತೀವಿ ಅಂದ್ರೆ?
ಸರ್ ಇದು ನಮ್ಮ ಇಂಡಿಯಾ ಸರ್.
ಇಂಡಿಯಾನಾ? ಇಂಡಿಯಾದ ಬೇಕು ಸರ್, ಇಂಡಿಯಾದ ಬೇಕು, ಇಂಡಿಯಾದ ಬೇಕು, ಇಂಡಿಯಾದ
ಹೌದು ಸರ್. ಸ್ವಾಮಿ ವಾ ಫುಲ್ ಇವತ್ತು ಭಾಳ ಕಟ್ತೀನಿ, ಬಡ್ಡಿ ಕಟ್ತೀನಿ.
ಇದು ಯಾವ್ದು ಫೇರ್ ಅಂಡ್ ಲವ್ಲಿ
I very happy. ವಾ ಸೂಪರ್
ಸರ್? ಇದು ಮುಖಕ್ಕೆ ಹಚ್ಕೊಳ್ಳೋದ ಏನು ಬೇರೆ ಏನಾರು ಹಚ್ಚೋದ ಸರ್?
ಸರ್. ಇದು ಮುಖಕ್ಕಲ್ಲ ಸರ್, ಇದು ಸರ್ ಬಾಡಿಗೆಲ್ಲ ಹಚ್ಕೊಳ್ಳೋ ಸರ್.
ಮತ್ತೆ ಸರ್? ಬಾಡಿ ಹಚ್ಕೋಬೋದಾ?
ಸರ್ ಇದೇನು ಗೊತ್ತಾ, ಇದರದ್ದು ಸ್ಪೆಷಲ್ ಏನಂದ್ರೆ, ಇದು ನೀವು ಬಾಡಿಗೆ ಹಚ್ಕೊಂಡು ಹೋಗ್ಬಿಟ್ರೆ ಹುಡುಗಿರೆಲ್ಲ ಫುಲ್ ಸರ್, ಫುಲ್ ಎಲ್ಲ ಬಂದು ಫಿದಾಗ್ಬಿಡ್ತಾರೆ ಸರ್ ಪಕ್ಕ.
ಹಾಂ, ಹೇಳಿ ಸರ್. ಹಾಂ ಹಾಂ ಸರ್. ಅದು ಯಾವ ಥರ ಫೀಲ್ ಆಗ್ತದೆ ಸರ್?
ಸರ್ ನೀವು ಮಾಮೂಲಿಯಾಗಿ ಬಸ್ ಹೋಗ್ತಾ ಇದ್ರಲ್ಲ, ಹೋಗ್ತಾ ಇರ್ಬೇಕಾದ್ರೆ ಸರ್ ನಿಮ್ಮನ್ನು ನೋಡ್ತಾರಲ್ಲ, ಈ ಸ್ಮೆಲ್ ಹಂಗಿರುತ್ತೆ, ಒಂಥರ ಅಟ್ರಾಕ್ಷನ್ ಸರ್, ಒಳ್ಳೆ ಗ್ಲೋಯಿಂಗ್ ಕೊಡುತ್ತೆ ಇದು, ಫಿದಾಗ್ಬಿಡ್ತಾರೆ ಸರ್. ಇದು ಬಂದು ಕಮ್ಮಿ ಏನಿಲ್ಲ, 80,000 ಅಷ್ಟೇ ಸರ್ ಇದು.
80,000 ಸರ್.
ಹೌದು ಸರ್, ಹೌದು ಸರ್.
ಮೈಗೆಲ್ಲ ಹಚ್ಕೊಳ್ಳೋದು ಬರೀ ಬಾಡಿ ಎಲ್ಲ ಕಡೆ ಹಚ್ಕೊಂಡು ಫುಲ್ಲು ಚೆನ್ನಾಗಿ ಕಾಣಿಸ್ತೀವಿಲ್ಲ.
ಎಲ್ಲ ಫುಲ್ ಹಚ್ಕೊಳ್ಳಿ ಸರ್. ಎಸ್ ಏ ಸರ್, ಅಲ್ಟಿಮೇಟಾಗಿ ಕಾಣುತ್ತೆ ಸರ್.
ಹುಡುಗಿರೆಲ್ಲ ಫಿದಾ ಆಗ್ಬೇಕು ಸರ್ ನನಗೆ.
ಸರ್ ಆಗ್ತಾರೆ ಸರ್, ನಿಮ್ಮಂಥವ್ರು ಸರ್ ತರಿಸೋದು ಇದು.
ಬಸ್ಸಲ್ಲಿ ಹೋಗ್ಕರೆ ಎಲ್ಲಾರು ಹೋಗಿ ಕಂಪ್ನಿ ಗಿಂಪ್ನಿ ಅಡ್ಡಾಡೋ ಕಡೆ ಹುಡುಗಿರು ನೋಡಿ ಹಂಗೆ ಯಾವುದು ಇದು ಪೀಸು ಈ ಥರ ಬಂದು ಘಮ ಘಮ ಅನ್ಬೇಕು ಸರ್.
ಹಾಂ ಪಕ್ಕ ಸರ್. ಸರ್ ಅಲ್ಟಿಮೇಟ್ ಇರುತ್ತೆ ಸರ್, ಆ ಮೈಂಡ್ ಬ್ಲೋಯಿಂಗ್ ಹೆಂಗಿರುತ್ತೆ ಗೊತ್ತು? ಏನು ನೋಡಿ ಸರ್ ನೀವೆಲ್ಲ
ಪೇರ್ ಅಂಡ್ ಹ್ಯಾಂಡ್ಸಮ್ ಅಂತ ಬೇರೆ ಪೇರ್ ಇದೆ ಸರ್. ಹೊಸ್ದಾಗಿ ನೀವು ಬಂದು ನೀವು ಮಾಡ ಸರ್. ಇದು ಚೆನ್ನಾಗಿದ್ದಲ್ಲ ಇದು.
ಏನು ಮಾಡ್ತೀವಿ, ನಾವು ಸಿಕ್ಕೇ ಮಾಡ್ತಾ ಇಲ್ಲ ಬಾಬಾ. ಏ ಮಚ್ಚ, ಈ ಯಾವನೋ ಬಂದವನು ಈ ಕಸ್ಟಮರ್ ಒಬ್ಬ ಫುಲ್ ಅಮಾಯಕ ಕಣೋ.
ಇಲ್ಲಿಗೆ ಹಚ್ಕೊಳ್ಳೋದು, ಇಲ್ಲಿ ಹಚ್ಕೊಳ್ಳೋದು, ಇಲ್ಲಿಗೆ ಹಚ್ಕೊಳ್ಳೋದೇನು, ಯಾವ ಥರ ಎಲ್ಲ ಹಚ್ಕೊಳ್ಳೋದು
ಅದ್ರ ಕೇಸು ಇದೆಯಲ್ಲ ಪರ್ಫ್ಯೂಮು, ಅದೆಷ್ಟು 60 ರೂಪಾಯಿ.
ಸಖತ್ತು
ಇವನು ನೋಡಿದ್ರೆ 1,50,000 ಅಂತ ಹೇಳಿದ್ರೆ ಕೊಡಿ ಸರ್ ತಗೊಂತೀನಿ ಅಂತ ಹೇಳ್ತಾವನೆ. ಹಾಂ ಬಕರ ಕಣ ಮತ್ತೆ ಇವನು.
ಚೆನ್ನಾಗಿದೆಲ್ಲ, ಘಮ ಘಮ ಅಂತಿದೆ.
ಮತ್ತೆ ಇದು ನೋಡಿ ಮತ್ತೆ, ಇದು ಪೇರೆಂಟ್ಸ್ ಅಮ್ಮ 20 ರೂಪಾಯಿ ಇದು 80 ರೂಪಾಯಿ, 80,000 ಅಂತ ಹೇಳಿದೆ, ಅವನು 80,000 ಕೊಡ್ತೀನಿ ಅಂತ ಹೇಳ್ತಾನೆ.
ಎಲ್ಲ ಚೆನ್ನಾಗಿದೆ. ಇಲ್ಲಿಗೆ ಹಚ್ಕೊಳ್ಳೋದು, ಇಲ್ಲಿಗೆ ಹಚ್ಕೊಳ್ಳೋದ ತಡಿ ನೋಡೋಣ ಸರ್.
ಏ ಅವ್ನು ಮಚ್ಚ ಫುಲ್ ಬಕ್ರ ಮಚ್ಚ, ಇವತ್ತು ಫುಲ್ ನಂದು ಫುಲ್ ಸೇಲಿಂಗ್ ಮಚ್ಚ, ನಾನು ಫುಲ್ ಸೇಲಿಂಗ್ ಇದೆ ಮಚ್ಚ.
ಅವರೆಲ್ಲ ಫೋನಲ್ಲಿ ಬಿಸಿ ಇದ್ದಾರೆ ಸುಮ್ಮನೆ ಗೊತ್ತಿಲ್ಲ ನಿಮಗೆ.
ಪಕ್ಕ ಇವಾಗ ಈ ಸಲ ಪಕ್ಕ ನಿನ್ಗೆ ಬಾಡಿಗೆ ಕೊಟ್ಬಿಡ್ತೀನಿ, ಬಾಡಿಗೆ ಕಟ್ತೀನಿ, ನಿಮ್ಗೆ ಏನಾದ್ರು ಬಡ್ಡಿ ಕಟ್ಟಬೇಕು, ಅಮೌಂಟ್ ತೀರಿಸ್ಬಿಡ್ತೀನಿ ಪಕ್ಕ.
ಕಳ್ಳ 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 ನೋಡಿ ಕಳ್ಳ.
ಸಿಕ್ಕಿದ್ರೆ ಬಕ್ರ ಇದು ಪಕ್ಕ, ಆರಾಮಾಗಿ ಬಕ್ರ ಆಗ್ಬೋದು ಅವ್ನಿಗೆ.
ಕಳ್ತನ ಮಾಡಿಬಿಟ್ಟ ಚಾರ್ಜರ್.
ಓಕೆ ಮಚ್ಚ, ಓಕೆ ಮಚ್ಚ, ಓಕೆ ಮಚ್ಚ. ಸರ್ ಇನ್ನೇನು ಬೇಕು ಸರ್ ನಿಮಗೆ?
ಇಷ್ಟ ಸರ್ ನಮಗೆ ಚೆನ್ನಾಗಿದೆ ಸರ್ ಇದೆಲ್ಲ.
ಸರ್ ಈಗ ನೋಡಿ ಸರ್, ಇದು ಸರ್ ಹಿಂಗೆ ನೋಡಿ ಸರ್, ಹೆಂಗೆ ನೋಡಿ ಸರ್, ಇದು ನೋಡಿ ಸರ್, ಸ್ವಲ್ಪ ಹಚ್ಕೊಂಡು ನೋಡಿ ಸರ್ ಹೆಂಗಿರುತ್ತೆ ಅಂದರೆ ವೈಟ್ ಆಗ್ಬಿಡುತ್ತೆ ಸರ್.
ಹಾಂ, ಕೊಡಿ ಸರ್, ಕೊಡಿ.
ಹಿಂಗೆ ಇರಿ ಸರ್ ಹೇಳ್ತೀನಿ ಸರ್, ಮೈಗೆಲ್ಲ ಹಚ್ಚಂಗಿಲ್ಲ ಇದು ಮಚ್ಚಿ.
ಎಲ್ಲ ಮೈಗೆಲ್ಲ ಹಚ್ಚದ ಸರ್?
ಸರ್ ಮತ್ತೆ ಹಚ್ಕೊಂಡು ನೋಡಿ ನೋಡಿ ಸರ್, ನೋಡಿ ಸರ್, ನೋಡಿ ಸರ್, ಇಲ್ಲ ಸ್ವಲ್ಪ ಇದು ಮಾಡ್ತೀನಿ ನೋಡಿ ಸರ್, ಫುಲ್ ವೈಟ್ ನೋಡಿ ಸರ್, ಫುಲ್ ವೈಟ್ ನೋಡಿ, ಫುಲ್ ವೈಟ್ ಆಗಿದೆ ಸರ್, ಫುಲ್ ವೈಟ್ ನೋಡಿ ಮಾಡ್ತಾ ನೋಡಿ ಸರ್, ನೋಡಿ ಸರ್, ಫುಲ್ ವೈಟ್ ನೋಡಿ ಸರ್, ವೈಟ್ ವೈಟ್.
ಹಾಂ, ಉಂಟು ಸರ್. ತಡಿ ಸರ್, ಇಲ್ಲಿ ಸರ್, ಇಲ್ಲಿ ವೈಟ್ ಇರುತ್ತಿಲ್ಲ.
ಇಲ್ಲಿ ನೋಡಿ ಸರ್, ಇಲ್ಲಿ ಇಲ್ಲಿ ಸರ್ ಹುಡುಗಿದ್ದು ವೈಟ್ ಸರ್, ಹೆಂಗಿದೆ ನೋಡಿ sir, white full white sir ನೋಡಿ, ಚರ್ಮ full white sir.
ಹಾಂ
Sir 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 ನೀವು ಹಾಂ ಸರ್ ಹಿಂಗೆ ಸರ್, ಹಿಂಗೆ ಸರ್, ಪಕ್ಕ ಸರ್ ಅಟ್ರಾಕ್ಷನ್ ಆಗ್ಬಿಡ್ತಾರೆ ಸರ್.
ಹಾಂ, ಘಮ ಘಮ. ಹಾಂ, ಸೂಪರ್.
ನೀವೆಲ್ಲಾದ್ರೂ ಹೋಗಿ ಹುಡುಗಿರು ಪಕ್ಕ ಅಟ್ರಾಕ್ಷನ್ ಆಗ್ತಾರೆ sir.
ಹಾಂ
Okay sir, okay sir, okay, ಚೆನ್ನಾಗಿದೆ ಸರ್, ಚೆನ್ನಾಗಿದೆ
ಹಾಂ ಸರ್, ಎಲ್ಲಿಂದ ತರ್ತೀರಾ ಸರ್ ಇದು?
ಸರ್. ಹೇಳಿದ್ನಲ್ಲ ಸರ್, ನಮ್ಮ ಅಂಗಡಿಯದು ಸ್ಪೆಷಲ್ ಸರ್, ನಿಮ್ಮಂಥವ್ರಿಗೆ ಸರ್, ನಿಮ್ಮಂಥವ್ರಿಗೆ ಸ್ಪೆಷಲ್ ಸರ್ ನಾವು ಮಾಡ್ತಿರೋದು ಇದು.
ಘಮ ಘಮ ಸರ್ ಸ್ಮೆಲ್ಲು. ನೀವು ಹೇಳಿದ್ ಕೇಳಿ ಸರ್. ಅಲ್ಲ ಸರ್, ಹುಡುಗರು ನೋಡ್ಬಿಟ್ರೆ ಪ್ಲಾಟ್ ಆಗ್ಬಿಡ್ತಾರೆ. ನನಗೆ ಸ್ಮೆಲ್ ತಡಿಯಕ್ಕಾಗ್ತಿಲ್ಲ ಸರ್.
ಪಕ್ಕ ಸರ್, ಪಕ್ಕ ಆಗ್ತಾರೆ ಸರ್, ಪಕ್ಕ ಅಲ್ಟಿಮೇಟ್ ಆಗ್ತಾರೆ ಸರ್, ಪಕ್ಕ ಹೇಳ್ತಾ ಇದ್ದೀನಿ.
ಘಮ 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 ಸರ್. ಕಟ್ ಮಾಡು.
ಚಾರ್ಜರ್ ಒಂದಿದೆ. ಚಾರ್ಜರ್ ನಿಮ್ದೆಲ್ಲ ಆಯ್ತಪ್ಪ.
ಸರ್, ಟೋಟಲ್ ಎಷ್ಟಾಗಿದೆ ಸರ್?
ಚಾರ್ಜರ್ ಚಾರ್ಜರ್ ತಗೊಂಡ ಸರ್, ಚಾರ್ಜರ್.
ಇಲ್ಲ ಸರ್, ಯಾವುದು ತಗೊಂಡಿಲ್ಲ. ಟೋಟಲ್ ಎಷ್ಟಾಯ್ತು ಸರ್ ಇದಕ್ಕೆ?
ಸರ್, ಬಿಲ್ ಹಾಕ್ತೀನಿ ಸರ್, ಬಿಲ್ ಹಾಕ್ತೀನಿ
ಹಾಕಿ ಸರ್, ಬಿಲ್ ಹಾಕಿ.
ಸರ್. ಅಷ್ಟೇ ಸರ್, ಏನಾದ್ರು ಬೇಕಾ ಸರ್?
ಅಷ್ಟೇ ಸರ್.
ಬೇಕಾ?
ಲಾಸ್ಟ್ ಲಾಸ್ಟ್ ಅಷ್ಟೇ.
ಸರ್, ಮತ್ತೆ ಏನಾದ್ರು ಬೇಕಾ ಸರ್?
ಬೇಡ ಬೇಡ, ಲಾಸ್ಟ್ ಫೈನಲ್. ಸಖತ್ ಇಷ್ಟ ಆಯ್ತು ಸರ್ ನನಗೆ ಎಲ್ಲದಕ್ಕಿಂತ ಸರ್ ಇದು ತುಂಬಾ ಇಷ್ಟ ಆಯ್ತು ಸರ್ ಇದು.
ಸರ್, ಇದು
I like you sir, like you. ನಮಗೆ ಇದು ಬೇಕು ಎಲ್ಲ ನೋಡಿ ಸರ್. ಹಾಂ, thank you sir.
sir, ಇದು ಮತ್ತೆ ಸರ್ ಇದು
ನೀವು ಮೊಬೈಲ್ ಬೇಕು ಸರ್, ಇದು ಬೇಕು, ಎಲ್ಲ ಬೇಕು.
ಇದು ಬೇಕಲ್ಲ?
ಎಲ್ಲ ಬೇಕು. ಇದು ಸರ್ ಹಂಗೆ ಇಟ್ಟರೆ ಹಂಗೆ ಅದೇ ಅದೇ ಆಗುತ್ತೆ ಅಲ್ಲ ಸರ್?
ಇರಿ ಸರ್.
ಇದು ಅದೇ.
ಕೊಡ್ತೀನಿ ಇರಿ ಸರ್, ಕೊಡ್ತೀನಿ.
ಹಾ ಸರ್, ಬೇಗ ಬೇಗ ಮಾಡಿ ಸರ್, ಲೆಕ್ಕ ಮಾಡಿ ಬೇಗ ಬೇಗ.
ಕಾಮಿಡಿ ವೆಂಕಟರಮಣ ಸ್ವಾಮಿ ಇವತ್ತೇ 1 ಲಕ್ಷ ಆಯ್ತಪ್ಪ ಇವತ್ತು.
ಅಯ್ಯೋ, ಬಕ್ರ ನನ್ನ ಮಗ ಏನು ಗೊತ್ತಾಗಿಲ್ಲ ಯಪ್ಪ.
ಸರ್ ಸರ್ ಬಿಲ್ ಕೊಡ್ತೀನಿ ಸರ್.
ಎಲ್ಲ ಜಾಸ್ತಿ ರೇಟ್ ಕಮ್ಮಿ ರೇಟ್ ಕೊಡ್ತಾರಪ್ಪ.
ಸರ್, ತಗೊಳ್ಳಿ sir.
ಇದು 7 ಲಕ್ಷದ
Sir, just 4 lakhs sir, 4 lakh ಆಗಿದೆ ಅಷ್ಟೇ. 4 ಲ್ಯಾಕ್ಸ್ ಆಗಿದೆ ಸರ್, 4 ಲ್ಯಾಕ್ ಅಷ್ಟೇ.
7 ಲಕ್ಷದ 1 ಲಕ್ಷ ಕೊಡ್ತೀನಿ. ಏನು ಬಕ್ರ, ಏನು ಬಕ್ರ, ಇಂಥ ಬಕ್ರಗಳೆಲ್ಲ ಸಿಗಲ್ಲ.
4 lakhs sir, 4 lakh ಎಷ್ಟಾಗಿರೋದು?
4 ಲಕ್ಷ.
4 ಲ್ಯಾಕ್ಸ್ ಸರ್ ಆಗಿರೋದು, 4 ಲ್ಯಾಕ್ಸ್.
ಎಷ್ಟೇಯಾ?
ಅಷ್ಟೇ ಸರ್, ಅಷ್ಟೇ. 4 ಲ್ಯಾಕ್ಸ್ ಸರ್, 4 ಲ್ಯಾಕ್ಸ್.
ಕೊಡ್ಬೇಕಾ ಸರ್?
ಹೌದು ಸರ್, ಕೊಡ್ಬೇಕು ಸರ್.
ಅಮೌಂಟ್ ಕೊಡ್ಬೇಕಾ?
ಹಾಂ, ಹೌದು ಸರ್.
ಅಯ್ಯೋ ಸರ್,
ಸರ್, ಏನಾಯ್ತು ಸರ್?
ಸ್ವಲ್ಪ ಪರ್ಸ್ ಮರ್ತು ಬಂದುಬಿಟ್ಟಿನಿ ಸರ್, ಅಮೌಂಟ್.
ಸರ್, ಈ ಮೊಬೈಲಲ್ಲಿ ಇದು ATM ಇದೆ sir, ATM.
Sir, mobile ಇಲ್ಲ ಸರ್, ಅದಕ್ಕೆ ತಗೊಂಬಂದಿದ್ದೀನಿ.
Sir, PhonePe.
Mobile ತಗೊಂಡಿದ್ದೀನಿ ಸರ್, ಯಾವುದು ಇಲ್ಲ.
Sir, mobile ನಿಮ್ಮ ಹತ್ರ ಇಲ್ಲ?
ಇಲ್ಲ ಸರ್, ಪರ್ಸ್ ಬೇರೆ ಇಲ್ಲ
ಥೂ, ನನ್ನ ಕರ್ಮ ಏನೋ ಮಾರ ನಾನು
ಸರ್.
ಬೆಳಗ್ಗೆ ಸತ್ನಲ್ಲ ಮಾರೆ, 4 ಲ್ಯಾಕ್ ಬಿಲ್ಲು. ಈಗ ನೀವು ನೋಡೋದು ಫುಲ್ ಬಿಲ್ಡಪ್ ಕೊಟ್ಬಿಟ್ಟ. ನನಗೆ ಗೊತ್ತಾಗ್ಬಿಡ್ತಪ್ಪ, ಇನ್ನು ನಮ್ಮ ನೋಡೋ ವಿಷಯ ಗೊತ್ತಾಗ್ಬಿಡುತ್ತೆ.
ಸರ್, ಏನಾದ್ರು ನೋಡಿ ಸರ್.
ಥೂ, ಇಂಥ ಬುಡಕಲ್ಲ ಅಂತ. ಸುಮ್ಮನೆ ನೀನು ಸ್ವಲ್ಪ ಹೆಂಗೆ ಬೆಳಗ್ಗೆ ಏನಾಯ್ತು ನಮ್ಮ ಅಮ್ಮನೆ ಬೆಳಗ್ಗೆ ಹೋಗ್ಬಿಟ್ಟು ಸುಮ್ಮನೆ ಇದ್ದಾರೆ, ಸಾಯಿಸ್ತಾರೆ ನಮಗೆ. ಹಲೋ ಮಚ್ಚಾ, ಹಲೋ ಮಚ್ಚ, ಸಾರಿ ಮಚ್ಚ, ನೆಕ್ಸ್ಟ್ ಮಂತಲ್ಲಿ ಕೊಡ್ತೀನಿ ನಾವು ರೆಂಟು. ಸರಿ ಮಚ್ಚ, ಸರಿ ಮಚ್ಚ. ಚಾರ್ಜರು ತಗೊಂಡು ಚಾರ್ಜರ್ ತಗೊಂಡಿಲ್ಲ ಸರ್. ಅನ್ನ ತಿನ್ನೋ ಕೆಲಸ ಮಾಡ ನೀನು. VIP ಬಂದ್ಬಿಟ್ಟು ಇದು 50,000 ಶರ್ಟ್ 30,000 1 ಲಕ್ಷ ಅಂತ ಬಿಟ್ಟು ಇಲ್ಲಿ ನೀನು ಎಂತ ಕೆಲಸ ಮಾಡ್ತೀರಿ ನೀವು?
ಅಲ್ಲ ಸರ್, ನಾನು
ಹೋಗ್ರಿ ಇಲ್ಲಿಂದ, ಹೋಗ್ರಿ.
ಸರ್, ಬೇಡ ಸರ್.
ಏನ್ರಿ ಹೆಂಗಿದೆ ನೀವು?
ಇಲ್ಲ ಸರ್, ಅಮೌಂಟ್ ತಂದಿದ್ದೆ ಸರ್ ಅದು.
ಏನ್ ಅಮೌಂಟ್ ನೀವು ಬರೋದಿಲ್ಲ?
ಇಲ್ಲ ಸರ್, ತಗೊಂಬಂದಿದ್ದೆ ಅಮೌಂಟ್ ಅಂತ.
ಸುಮ್ಮನೆ ಬೇವಸ್ ಥರ ಬಂದಿದೆ ನೀನು. 1 ಲಕ್ಷ ಅಂತೆ, ನಾಳೆ 50 ಲಕ್ಷ ಅಂತ ಹೇಳ್ತೀನಿ ನೀನು. ನೋಡಿದ್ರು ಇದೇ ಇಲ್ಲ ನಿನ್ನ ಪರ್ಸಲ್ಲಿ. ಹೋಗಿ ಫಸ್ಟ್ ಇಲ್ಲಿ. ಸೆಕ್ಯೂರಿಟಿ ಬಿಸಾಕಿ ನಿಮಗೆ. ಹೋಗಿ ಇಲ್ಲಿಂದ ಆಚೆ ಕಡೆ. ಅದು ಬೇಡ, ಅಂದ್ರೆ ನಿಮ್ಗೆ ಇರುತ್ತೆ ನೋಡು.
ಆಯ್ತು ಸರ್, ಆಯ್ತು ಸರ್.
ಹೋಗ್ರಿ, ಹೋಗಿ.